ಹಿಂದಿನ ಬಜೆಟಿನ ಅಧಿವೇಶನ ಅಧಿ ಸಂದರ್ಭದಲ್ಲಿ ಕುರಿಗಾರರೆಲ್ಲರನ್ನು ಬೇಡಿಕೊಂಡಂತಹ ವಿಷಯವನ್ನ ಮಾನ್ಯ ಮುಖ್ಯಮಂತ್ರಿಗಳು ಗಂಭೀರವಾಗಿ ಪರಿಗಣಿಸಿ ಬಜೆಟಿನಲ್ಲಿ ಸಾಂಪ್ರದಾಯಿಕ ಕುರಿಗಾರರ ಹಿತರಕ್ಷಣಾ ಕಾಯ್ದೆಯನ್ನು ಜಾರಿಗೆ ತರ್ತೀವಿ ಅನ್ನುವಂತಹ ಮಾತನ್ನ ಕೊಟ್ಟಿದ್ರು. ಅದನ್ನ ಈಡೇರಿಸ್ತಾರೋ ಇಲ್ಲ ಅನ್ನುವಂತಹ ಅನುಮಾನ ರಾಜ್ಯದಾದ್ಯಂತ ಇತ್ತು. ಆ ಕಾಯ್ದೆ ಜಾರಿಗೊಳಿಸ್ತೀವಿ ಅಂತಂದ್ಬಿಟ್ಟು ಸಂಪುಟದಲ್ಲಿ ಬಜೆಟ್ನಲ್ಲಿ ಹೇಳಿದ ಮೇಲೂ ಸಹಿತನ ಪ್ರತಿ ಜಿಲ್ಲೆಯಲ್ಲಿ ನೂರಾರು ಕುರಿ ಕಳವು ಆಗಿದ್ದಾವೆ, ಸುಮಾರು ನಾಲ್ಕಕ್ಕೂ ಹೆಚ್ಚು ಮರ್ಡರ್ ಆಗಿದ್ದಾವೆ, ಸುಮಾರು ಇಬ್ಬರು ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಗಿದ್ದಾವೆ, ಹಲ್ಲೆಗಳಾಗಿದ್ದಾವೆ. ಕಾಯ್ದೆ ಜಾರಿ ತರುವಂತಹ ಭಯನೂ ಸಹಿತನ ಇವತ್ತು ಕುರಿಗಾರರ ಮೇಲೆ ಯಾರೆಲ್ಲ ವಕ್ರದೃಷ್ಟಿ ಇಟ್ಕೊಂಡಿದ್ದಾರೆ ಅವರಿಗೆ ಭಯನೇ ಇಲ್ಲದಂತಹ ವಾತಾವರಣ ರಾಜ್ಯದಲ್ಲಿ ಐತೆ. ಆ ಭಯ ನಿವಾರಣೆ ಆಗಬೇಕು ಅಂದ್ರೆ ಕಾಯ್ದೆ ಜಾರಿ ಆಗಬೇಕು. ಆ ಜಾರಿ ಆಗಬೇಕು ಅನ್ನುವಂತಹ ಒತ್ತಾಯವನ್ನ ಕೆಲವು ಸಂಘಟನೆಯವರೆಲ್ಲರನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಳ್ತಾ ಇದ್ರು. ಯಾರು ಸಂಘ ಸಂಸ್ಥೆಯವ್ರ ನಾಯಕತ್ವ ವಹಿಸ್ತಾರೋ, ಸಪೋರ್ಟ್ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ. ಹಳ್ಳಿ ಹಳ್ಳಿಯಲ್ಲಿ ಸಾವಿರಾರು ವರ್ಷಗಳಿಂದ ಕುರಿಗಾರಿಕೆಯ ಕಷ್ಟವನ್ನ ಅನುಭವಿಸ್ತಾ ಇರುವಂತಹ ಕುರಿಗಾರ ಇಂಥ ಒಂದು ಸಂದರ್ಭದಲ್ಲಿ ನಾನು ಜೊತೆ ನಿಂದಿರೋದು ಧರ್ಮ ಅಂತ ಹೇಳಿ ಮೊದಲನೇದಾಗಿ ನಾನು ಕನಕ ಗುರುಪೀಠದ ವತಿಯಿಂದ ಆ ಸಂಘಟನೆಯವರಿಗೆ ಸಪೋರ್ಟ್ ಮಾಡ್ತೀನಿ, ನಾನು ಬರ್ತೀನಿ, ಯಾರು ಬರ್ಲಿ ಬರ್ದೇ ಇರ್ಲಿ ನಾನು ಬರ್ತೀನಿ ಅಂತ ಹೇಳಿ ಇವತ್ತು ನಾನು ವೇದಿಕೆ ಬಂದಿದ್ದೀನಿ. ಸಿದ್ದರಾಮ ಸ್ವಾಮಿಗಳು ಮಾಡಿರುವಂತಹ ಹೋರಾಟ ಅಲ್ಲ ಇದು, ಕುರಿಗಾರರ ಹೋರಾಟ. ಇಲ್ಲಿ ಯಾರೊಬ್ರು ಸಹಿತನ ದುಡ್ಡು ಇನ್ನೊಬ್ರ ಹತ್ರ ವಸೂಲಿ ಮಾಡಿ ಕಾರ್ಯಕ್ರಮಕ್ಕೆ ಬಂದಿಲ್ಲ, ತಾವು ಸ್ವಂತ ಖರ್ಚು ಹಾಕೊಂಡು ಬಂದಿರ್ತಕ್ಕಂಥದ್ದು. ಕುರಿಗಾರರಿಗೆ ಉತ್ತಮ ಶಿಕ್ಷಣ ಸಿಗಬೇಕು, ಇವೆಲ್ಲವನ್ನೂ ಒಳಗೊಂಡು ಕುರಿಗಾರರಿಗೆ ಉತ್ತಮ ಆರೋಗ್ಯ ಸಿಗಬೇಕು, ಕುರಿಗಾರರಿಗೆ ಮನೆ ಸಿಗಬೇಕು, ಕುರಿಗಾರರ ಮೇಲೆ ಯಾರೆಲ್ಲ ದೌರ್ಜನ್ಯ ಮಾಡ್ತಾರೆ ಅವರಿಗೆ ತಕ್ಕ ಶಿಕ್ಷೆ ಆಗ್ಬೇಕು. ನನ್ನ ಕಣ್ಣೆದುರಿಗೆ ದೇವದುರ್ಗದಲ್ಲಿ ಸುಮಾರು ಐದು ವರ್ಷದ ಹಿಂದೆ ಕುರಿ ಕಾಯಕ್ಕೆ ಹೋದಂತಹ ಇಬ್ಬರು ಯುವತಿಯರನ್ನ ಅತ್ಯಾಚಾರ ಮಾಡಿದರೆ ಅವರು ತಂದೆ ತಾಯಿ ಪೊಲೀಸ್ ಸ್ಟೇಷನ್ ಹೋಗ್ ಬಂದ್ರೆ ಅವ್ರು ಮತ್ತೆ ಪೊಲೀಸ್ ಸ್ಟೇಷನ್ಗೆ ಹೋಗ್ಲಾರ್ದಂಗೆ ಧಮಕಿ ಹಾಕಿ ಮನೆ ಕುಂದ್ರಿಸುವಂತ ವ್ಯವಸ್ಥೆ ಬರೀ ದೇವದುರ್ಗ ಅಲ್ಲ, ರಾಜ್ಯದಾದ್ಯಂತ ನಡೀತಾ ಐತೆ, ರಾಜ್ಯದಾದ್ಯಂತ ನಡೀತಾ ಐತೆ. ಇವತ್ತು ಎಸ್ ಸಿ ಎಸ್ ಟಿ ಇರುವಷ್ಟು ಧೈರ್ಯ ಕುರಿಗಾರರಿಗೆ ಇಲ್ದಂಗಾಗೈತೆ. ಕುರಿಗಾರ ಕುರಿ ಕಸುಬು ಮಾಡ್ಲಾರ್ದ ಮಾಡೋರಿಗೆ ಧೈರ್ಯ ಇರ್ಲಾರ್ದಂಗಾಗೈತೆ. ಹಾಗಾಗಿ ಸರ್ಕಾರಕ್ಕೆ ನಮ್ಮ ಆಗ್ರಹ ಏನು ಅಂತಂದ್ರೆ, ಕುರಿಗಾರಿಕೆ ಉಳಿಬೇಕು, ಕುರಿಗಾರಿಕೆಯ ವೃತ್ತಿಯನ್ನ ಉದ್ಯಮವಾಗಿ ಪರಿಗಣಿಸ್ಬೇಕು, ಕುರಿಗಾರಿಕೆಯ ಉದ್ಯಮಕ್ಕೆ ಹೆಚ್ಚಿನ ಅನುದಾನಗಳನ್ನ ಕೊಡಬೇಕು. ನಾನು ಇವತ್ತಿನ ಬಜೆಟ್ಗಳನ್ನು ನೋಡಿದ್ರೆ ನಮಗೆ ಬಹಳ ಬೇಸರ ಆಗುತ್ತೆ. ಕುರಿಗಾರಿಕೆಗೆ ಯಾವುದೇ ಬಜೆಟ್ ಅನ್ನ ಕೊಟ್ಟಿರ್ಲಾರ್ದಕ್ಕಂಥದ್ದು ಬೇಸರದ ಸಂಗತಿ. ಇವತ್ತು ರಾಜ್ಯದಾದ್ಯಂತ ಸಹಕಾರ ಸಂಘಗಳಿದ್ದಾವೆ, ನೇರವಾಗಿ ಕುರಿಗಾರರಿಗೆ ಸವಲತ್ತುಗಳನ್ನ ಸಿಗುವಂತಹ ಅನುದಾನವನ್ನ ಹೆಚ್ಚು ಇಡುವಂತಹ ಕೆಲಸವನ್ನ ಸರ್ಕಾರ ಮಾಡಬೇಕು. ಜೊತೆಗೆ ಕುರಿಗಾರರ ರಕ್ಷಣೆ ಮಾಡಬೇಕು. ಎಲ್ಲಾ ವಸತಿ ಶಿಕ್ಷಣ ಸಂಸ್ಥೆಗಳಲ್ಲಿ ಇಷ್ಟು ಪರ್ಸೆಂಟ್ ಅಂತ ಕುರಿಗಾರರ ಮಕ್ಕಳಿಗೆ ಉಚಿತವಾಗಿ ಪ್ರವೇಶ ಸಿಗುವಂತಹ ಅವಕಾಶವನ್ನ ಕೊಡಬೇಕು. ಮೀನುಗಾರರಿಗೆ ಮೀನುಗಾರ ಇದ್ದಲ್ಲಿ ಅವ್ರ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಬೇಕು ಅನ್ನುವಂತ ಕಾನೂನು ಹೆಂಗಾಯ್ತು, ಕುರಿಗಾರರು ಎಲ್ಲೇ ಸಂಚಾರ ಮಾಡ್ಲಿ ಕುರಿಗಾರರ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡುವಂತಹ ವಿದ್ಯೆಯನ್ನ ತೆಗೆದುಕೊಳ್ಳುವಂತಹ ಅವಕಾಶವನ್ನ ರಾಜ್ಯ ಸರ್ಕಾರ ಮಾಡಬೇಕು. ಹಲವಾರು ಯೋಜನೆಗಳು ಫಂಡ್ ಅನ್ನ ಇಡತಕ್ಕಂಥದ್ದು, ಅವರ ಆರೋಗ್ಯ, ಅವರ ಶಿಕ್ಷಣವನ್ನ ಆ ಶಿಕ್ಷಣಕ್ಕೆ ಆದ್ಯತೆ ಕೊಡುವುದರ ಜೊತೆಗೆ ಬಂಧುಗಳೇ, ಕುರಿಗಾರರ ಹಿತರಕ್ಷಣಾ ಕಾಯ್ದೆ, ಹಲವಾರು ವರ್ಗದವರ ಹಿತರಕ್ಷಣಾ ಕಾಯ್ದೆ ಇದುವರೆಗೂ ಐತೆ. ಕುರಿಗಾರರ ಹಿತರಕ್ಷಣಾ ಕಾಯ್ದೆ ಇದುವರೆಗೂ ಇರಲಿಲ್ಲ. ನಿನ್ನೆ ಮೊನ್ನೆ ಸಚಿವರು ಫೋನ್ ಮಾಡಿದ್ರು, ಹದಿನಾರನೇ ತಾರೀಕಿಗೆ ಆಗುತ್ತೆ ಅಂತ ಹೇಳಿದ್ರು. ಆಗ್ಬೋದು ಬಿಡಪ್ಪ, ಧನ್ಯವಾದ ತಿಳಿಸಿ ನಾವು ಮಠಕ್ಕೆ ಹೋಗ್ಬೋದು ಅಂತ ತಿಳ್ಕೊಂಡ್ವಿ. ಹದಿನಾರು ಕ್ಯಾಬಿನೆಟ್ ಎಕ್ಸ್ಟೆಂಡ್ ಏನು ಮುಂದೆ ಹೋಯ್ತು. ಹದಿನೆಂಟು ಮಾಡ್ತೀವಿ ಸ್ವಾಮೀಜಿ ಅಂತ ಮತ್ತೆ ಫೋನ್ ಮಾಡಿ ಹೇಳಿದ್ರು. ಸ್ವಾಮೀಜಿ ನೀವ್ ಯಾಕೆ ಬರ್ತೀರಿ, ಸರ್ಕಾರ ನಿಮ್ಮ ಪರವಾಗೈತೆ, ನೀವು ಬರೀ ಫೋನ್ ಮಾಡಿ ಹೇಳ್ರಿ ನಾವು ಮಾಡ್ತೀವಿ ಅಂತ ಹೇಳಿದ್ರು. ಹದಿನೆಂಟು ಮಾಡ್ತೀವಿ ಅಂತಂದ್ರು. ಆಯ್ತಪ್ಪ, ಹದಿನೆಂಟು ಮಾಡಿದ್ರೆ ಹತ್ತೊಂಬತ್ತನೇ ತಾರೀಕು ಧನ್ಯವಾದ ತಿಳಿಸಿ ನಾವು ಮಠಕ್ಕೆ ಹೋಗ್ತೀವಿ ಅಂತ ಹೇಳಿದ್ವಿ. ಹದಿನೆಂಟು ಮುಗೀತು, ಇವತ್ತು ಹತ್ತೊಂಬತ್ತು. ಈ ಇವತ್ತು ಆದ್ರೂ ಸದನದಲ್ಲಿ ಚರ್ಚೆ ಆಗುತ್ತೆ, ಸಂಪುಟದಲ್ಲಿ ವಿಷಯವನ್ನ ಇಡ್ತಾರೆ ಅನ್ನುವಂಥದ್ದು. ಇದು ಇವತ್ತು ಬೆಳಿಗ್ಗೆ ಮತ್ತೆ ಸಚಿವರಿಗೆ ಸಂಬಂಧಪಟ್ಟಂತಹ, ಮುಖ್ಯಮಂತ್ರಿಗಳಿಗೆ ಸಂಬಂಧಪಟ್ಟಂತಹ ಅವರು ಫೋನ್ ಮಾಡಿದ್ರು, ಸ್ವಾಮೀಜಿ ನೀವು ಹೋಗ್ಬೇಡ್ರಿ, ನಾವು ಮಾಡ್ತೀವಿ. ಈ ಸದನದಲ್ಲಿ ಅವರೇನ್ ಡೇಟ್ ಹೇಳಿಲ್ಲ, ಈ ಅಧಿವೇಶನದಲ್ಲಿ ಕುರಿಗಾರರ ಹಿತರಕ್ಷಣಾ ಕಾಯ್ದೆನ ಜಾರಿ ಮಾಡ್ತೀವಿ ಅನ್ನುವಂತಹ ಮಾತನ್ನ ನಮಗೆ ಹೇಳಿದ್ರು. ಹಿಂಗೆ ಇಂಥ ಮಾತುಗಳನ್ನ ಹಿಂದೆನೂ ಮುಖ್ಯಮಂತ್ರಿಗಳ ಇದ್ದಂತ ಸಂದರ್ಭದಲ್ಲಿ ನಾವು ಕೇಳಿ ಕೇಳಿ ಮಠಕ್ಕೆ ಹೋಗ್ತಿದ್ವಿ. ಇಲ್ಲಪ್ಪ, ಜನಗಳಿಗೆ ಮಾತು ಕೊಡ್ಬೋದು, ಅಧಿಕಾರ ಇವತ್ತಿರುತ್ತೆ ಇರೋದಿಲ್ಲ, ಆದ್ರೆ ಜನಗಳು ಕುರಿಗಾರರ ನ್ಯಾಯ ಸಿಗಲೇಬೇಕು ಅನ್ನುವಂತ ಹಿನ್ನೆಲೆಯಲ್ಲಿ ಇವತ್ತು ನಾವು ಬಂದಿದ್ದೇವೆ. ಆ ಹಿನ್ನೆಲೆಯಲ್ಲಿ ಕೊಟ್ಟ ಮಾತಿನಂತೆ ಬಜೆಟ್ನಲ್ಲಿ ಇಟ್ಟಿರುವಂತಹ ಆ, ವಾಗ್ದಾನದಂತೆ ಮಾನ್ಯ ಮುಖ್ಯಮಂತ್ರಿ ನಿನ್ನೆ ಎಲ್ಲ ಕಾಯ್ದೆ ರೆಡಿಯಾಗಿದೆ ಅಂತ ಕೇಳಿದ್ದೇವೆ. ಇವತ್ತು ಈ ಒಂದು ಅಧಿವೇಶನದಲ್ಲಿ ಆ, ಅದನ್ನ ಜಾರಿಗೆ ತರೋದ್ರ ಮುಖಾಂತರ ರಾಜ್ಯದಾದ್ಯಂತ ಸಂಕಷ್ಟ ಅನುಭವಿಸ್ತಾ ಇರುವಂತಹ ಕುರಿಗಾರರಿಗೆ ರಕ್ಷಣೆಯನ್ನ ನೀಡೋದ್ರ ಮುಖಾಂತರ ಅವರಿಗೆ ಅಭಯವನ್ನ ನೀಡ್ತೀರಿ ಅನ್ನುವಂತಹ ಭರವಸೆಯನ್ನ ಒಂದೇ ಇವತ್ತು ಸರ್ಕಾರದ ಪ್ರತಿನಿಧಿಗಳಾಗಿ ಯಾರೆಲ್ಲ ಬಂದಿದ್ದಾರೆ ಅವರಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಮನವಿಯನ್ನ ಕೊಡ್ತೀನಿ.
ಕುರಿಗಾಯಿಗಳ ಹಿತ ರಕ್ಷಣಾ ಕಾಯ್ದೆ ಜಾರಿಗಾಗಿ. ಕುರಿಗಾಯಿಗಳ ಹೋರಾಟಕ್ಕೆ, ಕುರಿಗಾಯಿಗಳ ಹೋರಾಟಕ್ಕೆ, ಕುರಿಗಾಯಿಗಳ ಹೋರಾಟಕ್ಕೆ.
ಎಲ್ಲ ಕುರಿಗಾರರ ಬೇಡಿಕೆಯನ್ನು ಸ್ವೀಕರಿಸಲು ಆಗಮಿಸಿರುವಂತಹ ಅಧಿಕಾರಿಗಳಲ್ಲಿ, ಪೂಜ್ಯರಲ್ಲಿ.